ನನ್ನನ್ನು ಇಲ್ಲಿ ಕರೆಸಿ ಹಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್. ನಿಮಗೂ ಮೇಡಮ್. ನಾನು ರಂಗಭೂಮಿ ಮತ್ತು ಕಿರುತೆರೆ ಹಾಗೂ ಚಲನಚಿತ್ರ ನಟ. ಪಾಪ ಪಾಂಡು ಬರ್ತಾ ಇದೆ, ನೋಡ್ತಾ ಇದ್ದೀರಾ. ಸೀತಾರಾಮ ಬರ್ತಾ ಇತ್ತು, ಅದರಲ್ಲೂ ಅಭಿನಯಿಸಿದ್ದೆ. ಈಗ ನಿಮ್ಮ ಮುಂದೆ ರಾಮನ ಅವತಾರ. ನಮಗೆ ವೆಂಕಟೇಶ್ ಅವರು ನಾನು ಕಲಾಕ್ಷೇತ್ರದಲ್ಲಿ ಈ ಹಾಡನ್ನು ಹಾಡಿದಾಗ ಬಹಳ ಇಷ್ಟಪಟ್ಟು ನನಗೆ ಫ್ರೆಂಡ್ ಆದರು. ಅವತ್ತಿಂದ ನನ್ನ ಕರೆದು ಎಲ್ಲೆಲ್ಲಿ ಸ್ಟೇಜ್ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಹಾಡಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಯಾಕೋ ಇರಲಿಲ್ಲ. ಹಳೆ ಹಾಡು ಎಲ್ಲರೂ ಹಳೆ ಹಾಡು ಮಿಕ್ಸಿದೆ ನನ್ನ. ದ್ವಾರಪಾಲರ ಮರಳಿ ಬಳಿ ಒಯ್ಯುವ ಕೃಪೆಯೋ ಚಾರಕನ ಸಭೆ ಬಳಿವ ಸಂಭ್ರಮದ ರಾಮನ ಅವತಾರ ರಘುಕುಲ ಸೋಮನ ಅವತಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ನಿರುಪಮ ಸಂಯಮ ಜೀವನ ಸಾರ ಅರಿವುದು ಭೂಮಿಯ ಭಾರ ರಾಮನ ಅವತಾರ. ದಾಶರಥಿಯ ದಿವ್ಯಾತ್ಮವ ತಳೆವ ಕೌಶಲ್ಯೆಯ ಬಸಿರನಿತು ಪುನೀತ. ಲೇಸಿಗರೈ ಸಗಜಾತರು ಮೂವರು, ಲೇಸಿಗರೈ ಸಗಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ ರಾಮನ ಅವತಾರ ರಘುಕುಲ ಸೋಮನ ಅವತಾರ. ತ್ರಿಭುವನ ಪಾಲೆಗೆ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ. ತ್ರಿಭುವನ ಪಾಲೆಗೆ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ. ಅಭಯ ಅಹಲ್ಯೆಗೆ ನೀಡುವ ಪಾತ್ರ, ಅಭಯ ಅಹಲ್ಯೆಗೆ ನೀಡುವ ಪಾತ್ರ, ಧರಿಸುವ ಶುಭ ಗಾತ್ರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಧನುವೋ ಜನಕನ ಮಮತೆಯ ಗುಡಿಯೋ, ಸೀತೆಯ ಕನ್ಯಾ ಸಂಕಲೆಯೋ, ಮನುಜರ ಕನಸಿನ ಸುಖ ಗೋಪುರವೋ, ಧನುಜರ ಕನಸಿನ ಸುಖ ಗೋಪುರವೋ, ಮುಳುಗುವುದು ಮಿಥಿಲಾ ನಗರದಲ್ಲಿ ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಕಪಟ ನಾಟಕದ ಪಟ್ಟಾಭಿಷೇಕ, ಉಪಟಳ ತಾತ್ಕಾಲಿಕ ಶೋಕ, ಭೀಕರ ಕಾನನ ವಾಸದ ಕುಹಕ, ಲೋಕೋದ್ಧಾರದ ಮೊದಲನಕ. ಭರತಗೆ ಪಾದುಕೆ ನೀಡುವ ವೇಷ, ಭರತಗೆ ಪಾದುಕೆ ನೀಡುವ ವೇಷ, ಪುರುಷನ ಭಕ್ತಿಯ ಆವೇಶ, ನರಲೋಕಕ್ಕೆ ನವ ಸಿರಿ ಸಂತೋಷ, ನರಲೋಕಕ್ಕೆ ನವ ಸಿರಿ ಸಂತೋಷ, ಭರವಸೆ ನೀಡುವ ಸಂದೇಶ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಆಗ ನೋಡೋದ ಹೊನ್ನಿನ ಜಿಂಕೆ, ಹಾಳಾಗುವುದಯ್ಯೋ ಲಂಕೆ, ಹೆಣ್ಣಿದು ಶಿವನುರಿಗೊಣ್ಣು ಮಂಕೆ, ಮಣ್ಣಾಗುವೆ ನೀ ನಿಶಂಕೆ. ಶರಣು ಶರಣು ಹೇ ಭಾಗವತೋತ್ತಮ, ಕನ್ನಡ ಕುಲ ಪುಂಗವ ಹನುಮ. ಶರಣು ಶರಣು ಹೇ ಭಾಗವತೋತ್ತಮ, ಕನ್ನಡ ಕುಲ ಪುಂಗವ ಹನುಮ. ಮುದ್ರಿಕೆಯಲ್ಲಿದು ಸೋಹಂ ಬ್ರಹ್ಮ, ಮುದ್ರಿಕೆಯಲ್ಲಿದು ಸೋಹಂ ಬ್ರಹ್ಮ ಎಂಬುವ ತತ್ವವ ತಿಳಿತಮ್ಮ, ಎಂಬುವ ತತ್ವವ ತಿಳಿತಮ್ಮ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ರಘುಕುಲ ಸೋಮ, ಸೀತೆಯ ಚಿಂತೆಗೆ ಗುಣವಿರಾಮ, ಲಂಕೆಯ ವೈಭವ ನಿರ್ನಾಮ. ಅಯ್ಯೋ ದಾನವ ಭಕ್ತಾಗ್ರೇಸರ, ಆಗಲಿ ನಿನ್ನೀ ಕಥೆಯ ಮರ, ನೆರೆಯಲಿ ಸುಭಾಷ ಪರಿಚಾರ, ಪರಸತಿ ಬಯಕೆಯ ಸಂಹಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಸೂಪರ್. ಧನ್ಯವಾದಗಳು.
ನಮ್ಮ ವೆಂಕಟಾಚಲ ಅವರಿಗೆ ಸ್ಟ್ಯಾಂಡಿಂಗ್ ಓವೇಶನ್ ಬರಬೇಕು, ಎದ್ದು ನಿಂತ್ಕೊಂಡು ಗೌರವ ತೋರಿಸ್ಬೇಕು ಅಂತ ಕೇಳ್ತಾ ಇದ್ವಿ. ನಮ್ಮ ಸೀರ್ಕಾಳಿ ಗೋವಿಂದರಾಜನ್ ಸರ್ ಹಾಡಿರೋ ಗೀತೆನ ಇಷ್ಟೊಂದು ಸೊಗಸಾಗಿ ಅದು ಸಾಹಿತ್ಯ ನೋಡ್ಕೊಳ್ಳದೆ ಹಾಡ್ತಾರೆ. ಅವ್ರಿಗೆ ಎಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ನಮ್ಮ ವಿನಯ್ ಜಿಂಪೆಟ್ಸ್ ತಂಡದ ಪರವಾಗಿ ಈ ಒಂದು ನಮ್ಮ ವಾರ್ಷಿಕೋತ್ಸವದ ಸವಿನೆನಪಿನ ಅಂಗವಾಗಿ ಒಂದು ಕಿರು ಸನ್ಮಾನ ದಯಮಾಡಿ ಸ್ವೀಕರಿಸಬೇಕು ನಮ್ಮ ವೆಂಕಟಾಚಲಪತಿಯವರು. ಜೋರಾದ ಚಪ್ಪಾಳೆ ಬರಲಿ ಅವ್ರಿಗೆ.
ನೀವು ಹಾಕಿ ಶಾಲ.
ಬನ್ನಿ ಬನ್ನಿ ಬನ್ನಿ.
ಹಾ, ಮುಂದೆ ಹೋಗಿ ಅಂತ ಹೇಳಿ ಹೋಗಿ ಇನ್ನಿ.
ಹಿಂದೆ ಹಿಂದೆ
ಮಾಡ್ಲಿ.
ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. ಬಹಳ ಧನ್ಯವಾದಗಳು ಸರ್ ವೆಂಕಟಾಚಲಪತಿ ಸರ್. ನಿಮ್ಗೆ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮನ್ನ ಆಹ್ವಾನ ನೀಡ್ತೀನಿ. ದಯಮಾಡಿ ಬಂದು ನಮ್ಮ ಹಳೆಯ ಕನ್ನಡ ಚಿತ್ರಗೀತೆಗಳ ಸೊಗಡನ್ನ ನಮ್ಮೆಲ್ರಿಗೂ ಉಣಬಡಿಸ್ರಿ. ಆಗಾಗ ಇನ್ನೇನು ಸಂಗೀತದ ಆನಂದ ತಾನೆ, ದಿವ್ಯ ಆನಂದ. ದಯಮಾಡಿ ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ. ಕುಳಿತುಕೊಳ್ಳಿ. ಮತ್ತೆ ಮತ್ತೆ ಹಾಡೋರಂತೆ ಒಂದು ಗೀತೆ, ನಮ್ಮ ಮಹದೇಶ್ವರ ಗೀತೆ ಹಾಡ್ತಾರೆ, ನಂತರ ಹಾಡ್ತಾರೆ. ಯಾರು ಹಾಡಿಲ್ಲ ಅವ್ರಿಗೆ ಒಂದು ಗೀತೆನ ಹಾಡ್ಸ್ಬಿಡೋಣ. ಇರಮ್ಮ ಒಂದ್ ನಿಮಿಷ.
ಅಲ್ಲ, ಅವ್ರು ಹಿಂದೆಗಡೆ.
ಇನ್ನ ಯಾರು ಒಂದ್ ಗೀತೆ ಹಾಡಿಲ್ಲ. ನಮ್ಮ ಲಕ್ಷ್ಮೀ ಮೇಡಮ್ ಅವ್ರು ಬನ್ನಿ ಹಾಡಿ, ಇಂದಿರಾ ಮೇಡಮ್ ಬನ್ನಿ ಹಾಡಿ. ಜನಗಳು ನೋಡ.